Hi friends, welcome back to my channel. Hope you all good. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಬೆಳಗ್ಗೆ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಪಾತ್ರೆ ತೊಳೆಯೋದ್ರಿಂದ ಹಿಡಿದು. ಯೂಶಲಿ ನಾನು ಹೇಳಿದೆ ನೈಟನ್ನೇ ಎಲ್ಲ ಕ್ಲೀನ್ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು, ಬಟ್ ಸಮ್ ಟೈಮ್ ಒಂದೊಂದು ಸರ್ತಿ ಆಗುತ್ತಲ್ಲ, ಬೆಳಗ್ಗೆ ಸ್ವಲ್ಪ ಪಾತ್ರೆಗಳು ಇರುತ್ತೆ, ಅವನ್ನೆಲ್ಲ ತೊಳ್ಕೊಂಡು. ಇವಾಗ ಬೇರೆ ಸ್ವಲ್ಪ ಚಳಿ ಬೇರೆ ಇರುತ್ತಾ, ಕೈಯೆಲ್ಲ ತಣ್ಣಗಾಗೋಗ್ಬಿಡುತ್ತೆ. ಸೊ ಎಂಟು ಒಂಬತ್ತು ಗಂಟೆ ಆದರೂ ಥಂಡಿ ಇರೋದ್ರಿಂದ ಸ್ವಲ್ಪ ಕೋಲ್ಡೇ ಅಲ್ವಾ, ನಿಧಾನಕ್ಕೆ ಎಲ್ಲ ಮಾಡ್ಕೊಂಡ್ರಾಯ್ತು. ನಾನು ತೀರಾ ಬೆಳಗ್ಗೆ ಬೇಗ ಎದ್ದೆಲ್ಲ ಮಾಡಲ್ಲ, ಯಾಕಂದ್ರೆ ಪಾಪು ಇರೋದ್ರಿಂದ ಸ್ವಲ್ಪ ನಿಧಾನನೇ ನನ್ನ ಕೆಲಸ. ಹಾಗಾಗಿ ತಿಂಡಿನೂ ಲೇಟು, ಊಟನೂ ಲೇಟು, ನೈಟ್ ಊಟನೂ ಲೇಟ್ ಆಗೋಗುತ್ತೆ. ಆಮೇಲೆ ಇವತ್ತು ತಿಂಡಿಗೆ ಏನು ಮಾಡ್ಕೊಂಡಿದ್ದೆ ಅಂತಂದ್ರೆ ಹಾಗಲಕಾಯಿ ಪಲ್ಯ. ಈ ರೆಸಿಪಿ ನಿಮಗೆ ಆಲ್ಮೋಸ್ಟು ಎರಡು ಸರ್ತಿ ತೋರಿಸಿದ್ದೀನಿ ಫ್ರೆಂಡ್ಸ್, ತುಂಬ ರುಚಿಯಾಗಿರುತ್ತೆ. ಸೊ ಯಾರ್ಯಾರೆಲ್ಲ ಹಾಗಲಕಾಯಿ ತಿನ್ನಲ್ಲ ಅಂಥವ್ರು ಟ್ರೈ ಮಾಡಿ ಈ ಥರ ಮಾಡ್ಕೊಂಡು ತಿಂದರೆ ಬಹಳ ಚೆನ್ನಾಗಿರುತ್ತೆ. ಒಂದ್ಸರ್ತಿ ನೋಡಿ, ನನ್ನ ರೆಸಿಪಿನಲ್ಲಿದೆ ಹಾಗಲಕಾಯಿ ಗೊಜ್ಜು ಅಂತ ಹೇಳ್ಬಿಟ್ಟು. ಅದಕ್ಕೆ ಕಾಂಬಿನೇಷನು ರೊಟ್ಟಿ ಮತ್ತು ಚಪಾತಿ ಎರಡು ಚೆನ್ನಾಗಿರುತ್ತೆ. ಮೋಸ್ಟ್ ನಾನು ರೊಟ್ಟಿ ಅಂತೂ ಟ್ರೈ ಮಾಡೋದೇ ಇಲ್ಲ. ರೊಟ್ಟಿ ಅಂತೂ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಜಾಸ್ತಿ ಟೈಮ್ ತೊಗೊಳುತ್ತೆ. ಹಂಗಾಗಿ ಚಪಾತಿ ಅಂತಂದ್ರೆ ಟಿಫನ್ಗೆ ಎಷ್ಟು ಬೇಕು ಅಷ್ಟು ಹರ್ಕೊಳ್ತೀನಿ, ಮತ್ತೆ ಮಧ್ಯಾಹ್ನ ಬಿಸಿ ಎಷ್ಟು ಬೇಕು ಚಪಾತಿ ಅನ್ನ ಸಾಂಬಾರಿಗೆ ಅವಾಗ ಸ್ವಲ್ಪ ಹರ್ಕೊಳ್ತೀನಿ. ಹಾಗಾಗಿ ನಾನು ಮೋಸ್ಟ್ ಚಪಾತಿ ಪ್ರಿಫರ್ ಮಾಡ್ತೀನಿ. ರೊಟ್ಟಿ ಅಂದರೆ ನಾನು ಮೋಸ್ಟ್ ಮಸಾಲೆ ರೊಟ್ಟಿ ಹಾಕಿರ್ತೀನಿ ಫ್ರೆಂಡ್ಸ್. ನಾರ್ಮಲ್ ರೊಟ್ಟಿ ತೀರಾ ಕಡಿಮೆ, ಅದು ಊರಲ್ಲೆಲ್ಲ ನಮ್ಮ ಅತ್ತೆ ನಮ್ಮ ಅತ್ತಿಗೆ ಎಲ್ಲ ಹಾಕ್ತಾರೆ. ಬಟ್ ನಾನು ಚಪಾತಿ ಜಾಸ್ತಿ, ಮೋಸ್ಟ್ ಚಪಾತಿ. ಸೊ ಯಾರಿಗೆಲ್ಲ ಚಪಾತಿ ಹಾಗಲಕಾಯಿ ಗೊಜ್ಜು ಫೇವ್ರೇಟ್ ಕಮೆಂಟ್ ಮಾಡಿ. ನನಗೂ ಇಷ್ಟ, ತುಂಬ ಇಷ್ಟ ರೆಸಿಪಿ ಅಂತೂ ನನಗೆ ಹಾಗಲಕಾಯ್ದು ಎರಡು ಮೂರು ಸರ್ತಿ ನಾನು ತೋರಿಸಿದ್ದೀನಿ. ಮೋಸ್ಟ್ಲಿ ನಿಮಗೂ ಇಷ್ಟ ಆಗುತ್ತೆ, ಆ ಥರ ಇರುತ್ತೆ. ಸೊ ಒಂದು ಸರ್ತಿ ಮಾಡ್ಕೊಂಡು ತಿನ್ನಿ. ಅಡುಗೆ ಮನೆಗೆ ಹೋದ್ರೆ ನನ್ನ ಮಗಳು ಡಿಸ್ಟರ್ಬ್ ಮಾಡ್ತಾಳೋ ಮಾಡಲ್ವೋ ಗೊತ್ತಿಲ್ಲ. ನನ್ನ ಮಗ ಅಂತೂ ನೀರು ಹಾಕ್ಕೊಡು, ಅದು ಹಾಕ್ಕೊಡು, ಇದು ಹಾಕ್ಕೊಡು ಅಂತ ಅನ್ಕೊಂಡು ಅವಾಗ ಅವಾಗ ಬರ್ತಾನೆ ಇರ್ತಾನೆ. ಸೊ ಮಕ್ಳು
ಟಿಶ್ಯೂ ಪೇಪರ್ ಇಟ್ಕೊಳ್ಳಿ.
ಯಾವುದು ಗ್ರೀನು?
ನೀರ್ ತರ್ತೀನಿ ಮೇಡಮ್.
ಅಕ್ಕಿನು
ಯಾರು ನೀರ್ ಬಿಡೋರಿಲ್ಲ ಇಲ್ಲಿ.
ಹಾಂ,
ಅದು
ಯಾ, ನೀರ್ ಬಿಡ್ಬೇಕಮ್ಮ?
ಯಾವ ಕಲರ್ ಅದು ನೀನು ಹಾಕಿ?
ಯಾರು?
ರೆಡಿ ಮಾಡಿ ಅಂತ ಹೇಳಿದ್ದೆ ನಾನು.
ಅವರು ಒಬ್ರು ರೆಡಿ, ಒಬ್ರು ಒಬ್ರು ಹೋದ್ಮೇಲೆ ಹೆಂಗಮ್ಮ
ನಟರಾಜ್ ಅವ್ರಿಗೆ. ನಿಮ್ಗೂ ಹೇಳಿದ್ದೆ,
ಏನಂತಾರೆ?
ಯಾರು ಮ್ಯಾಮ್?
ಅಲ್ಲ,
ನಿಮ್ಗೂ ಹೇಳಿದ್ದೆ.
ಶೋರ್, ನೀವು ಅಲ್ಲೇ ಮಾತಾಡ್ಸ್ಕೊಂಡು ನಿಂತಿದ್ರಲ್ಲ ಮ್ಯಾಮ್, ಹಂಗಾಗಿ ನಾನು ಈ ಕಡೆ
ಏನಂತಾರೆ?
ಹೇಳು, ನೀನೇ ಗೆಸ್ ಮಾಡಿ ಯಾವ ಕಲರ್ ಅದು.
ಅಲ್ಲ ಅಲ್ಲ, ನಾನು ರೂಮಲ್ಲಿ ಇರ್ಬೇಕಾದ್ರೆ ನಿಮ್ನ ಕರ್ಸಿ ಹೇಳಿದ್ದೆ.
ಒನ್ ಫೈವ್ ಮಿನಿಟ್ಸ್ ಅವರು ಸ್ನಾನ ಮಾಡ್ತಾ ಇದ್ದಾರೆ,
ಏನಂತಾರೆ?
ನೀನೇ ಹೇಳು.
ಬೇರೆ.
ಅದರಲ್ಲಿ ರೆಡ್ ಕಲರ್ ಯಾವುದು ತೋರಿಸು.
ನಂದು ಬ್ರೆಡ್ ಮೇಡಮ್,
ಕಲರ್ ರೆಡ್ ಕಲರ್ ನೋಡಿ
ಬ್ರೆಡ್ ಬಂದಿಲ್ಲ ಮೇಡಮ್. ದಿನಕ್ಕೊಂದು ಮೂರ್ ನೆಪ ಹೇಳ್ತಿದ್ದಾರೆ.
ರೆಡ್ ಕಲರ್
ಯಾವುದು?
ಶೆಫ್ ಎಲ್ಲಿ ನಿಮ್ದು?
ಅದೇ Colour
Very good. Green colour ಯಾವುದು?
chef ಹೊರಗಡೆ ಇದ್ದಾರೆ ಮ್ಯಾಮ್.
ಗ್ರೀನ್ ಕಲರ್ದು.
ಕರೀರಿ ಸ್ವಲ್ಪ, ಕರೀರಿ ಸ್ವಲ್ಪ.
ಹೌದಾ, ಗುಡ್
ಏನಾಗಿದೆ ಹೇಳಿ, ನಾನು ಅವ್ರಿಗೆ.
ಯಾಕೆ ಶೆಫ್ ಶೆಫ್ ಎಕ್ಸ್ಪ್ಲೈನ್ ಮಾಡಲ್ವಾ ಫುಡ್ ಬಗ್ಗೆ?
ಬೈ. ಕಲರ್ಸ್ ಎಲ್ಲ ಗೊತ್ತಾಗುತ್ತಲ್ಲ ನಿನಗೆ?
ದೋಸೆ ಹಿಂಗಿರತ್ತ? ನಾನು ನಿನ್ನೆನೇ ಹೇಳಿದೆ ನಂಗೆ ಕ್ರಿಸ್ಪಿ ಆಗಿರ್ಬೇಕು ದೋಸೆ
ಹ್ಞೂ.
ಗೊತ್ತಾಗುತ್ತೆ ಹೆಂಗೆ?
ಅಂತ. ಎಷ್ಟೊಂದು ದಪ್ಪಗಿರ್ಬೇ ಇರ್ಬಾರ್ದು ಅಂತ.
ಕರಿ ಅಮ್ಮ ಅನ್ನು, ಬರ್ತೀನಿ ಈಗ ಬೇಗ.
ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮ್ಗೇನೋ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಯಾವುದರಿಂದ ಬುಕ್ ಮಾಡಿದ್ದೆ, ಫ್ಲಿಪ್ಕಾರ್ಟಿಂದ ಒಂದು ಪ್ರಾಡಕ್ಟ್ ಬುಕ್ ಮಾಡಿದ್ದೆ. ಕಾಣಿಸ್ತಿದೆಯಾ? ಫ್ಲಿಪ್ಕಾರ್ಟ್ ಲೋಗೋ ಎಲ್ಲ ಕಾಣಿಸ್ತಾ ಇದೆ. ಅಂದರೆ ಎಷ್ಟು ಮೋಸ ಮಾಡ್ತಾರೆ ಜನ ಅಂತಂದರೆ, ಆನ್ಲೈನ್ ಶಾಪಿಂಗ್ ಯೂಶ್ವಲಿ ಯಾರು ನಂಬಲ್ಲ. ಸೊ ಸ್ವಲ್ಪ ಜೆನ್ಯೂನ್ ಇದ್ದರೆ ಮಾತ್ರನೇ, ಯಾಕಂದರೆ ರಿಟರ್ನ್ ಆಪ್ಷನ್ ಇದೆಯಾ ಇಲ್ವಾ ಚೆಕ್ ಮಾಡಿಕೊಂಡು ನಾವು ಬುಕ್ ಮಾಡ್ತೀವಲ್ವ. ನಮಗೇನೆ ಎಷ್ಟು ಮೋಸ ಮಾಡಿ ಕಳಿಸಿದಾರೆ ನೋಡಿ. ಕೆಲವೊಂದು ಪ್ಯಾಂಟು ನಾನು ಬುಕ್ ಮಾಡ್ಕೊಂಡಿದ್ದೆ, ತ್ರೀ ಹಂಡ್ರೆಡ್ ರುಪೀಸ್ ಒಂದು ಪ್ಯಾಂಟು. ಸೊ ಇದು ಯಾವ ಥರ ಇದೆ ಅಂದರೆ ಮಕ್ಕಳು ಪ್ಯಾಂಟ್ ಇದ್ದಂಗಿದೆ. ಸೊ ನಾನು ಈಗ ಸ್ವಲ್ಪ ವೆಯ್ಟ್ ಗೇನ್ ಆಗಿರೋದ್ರಿಂದ three X L two X L ನೋಡೋಣ ಅಂತ ಅಂದ್ಕೊಂಡೆ. ತ್ರೀ ಎಕ್ಸ್ ಎಲ್ ಇಲ್ಲಿ ದೊಡ್ಡದಾಗುತ್ತೆ ಅಂದ್ಕೊಂಡು ಟೂ ಎಕ್ಸ್ ಎಲ್ ಬುಕ್ ಮಾಡಿದೆ. ಸೊ ಇಲ್ಲಿ ಇದಿದೆಯಲ್ಲ, ಕಾಣಿಸ್ತಾ ಇದೆಯಾ? ಇದು ಮಕ್ಳಿಗೆ ಹಾಕೋ ಥರ ಇದೆ. ಇಲ್ಲಿ ನೋಡಿ ಎಕ್ಸ್ ಎಲ್ ಅಂತ ಕೊಟ್ಟಿದ್ದಾರೆ. ಹ್ಞೂ ಅಂದರೆ ಇಷ್ಟೊಂದು ಮೋಸ ಮಾಡಬೇಕಾ? ಅಟ್ಲೀಸ್ಟು ಇದನ್ನು ರಿಟರ್ನ್ ಆಪ್ಷನ್ ಆದರೂ ಇದ್ದರೆ ಏನೋ ಒಂದು ಡೈಜೆಷನ್ ಆಗ್ತಾಯಿತ್ತು ನನಗೆ. ಮುನ್ನೂರು ಮುನ್ನೂರು ಆರುನೂರು ರೂಪಾಯಿ ಕೊಟ್ಟಿದ್ದೀನಿ, ಈ ಲೆವೆಲಿಗೆ ಮೋಸ ಹೋಗಿದ್ದೀನಿ. ಯೂಶ್ವಲಿ ನಾನು ಸ್ವಲ್ಪ ಜೆನ್ಯೂನ್ ಆ್ಯಪಲ್ಲೇ ಬುಕ್ ಮಾಡೋದು. ಸೊ ಯಾವುದ್ರಲ್ಲೂ ನಾನು ಅಷ್ಟು ಬೇಗ ಹ್ಯಾಮರಲ್ಲ. ರಿಟರ್ನ್ ಆಪ್ಷನ್ ಇದೆಯಲ್ಲ ನೋಡಿಕೊಂಡೇ ಮಾಡೋದು. ನಾನು ಬುಕ್ ಮಾಡುವಾಗ ಇದು ರಿಟರ್ನ್ ಆಪ್ಷನ್ ಕೂಡ ಇತ್ತು ಸೆವೆನ್ ಡೇಸ್ಗೆ. ಸೊ ನಾನು ತೊಗೊಂಡು ಇದು ನೋಡಿದ್ಮೇಲೆ ಏನು ಈ ಥರ ಬಂದಿದೆಯಲ್ಲ, ಒಂದು ಮೆಟೀರಿಯಲ್ ಕೂಡ ನಾನು ಎಕ್ಸ್ಪೆಕ್ಟ್ ಮಾಡಿದ ಮೆಟೀರಿಯಲ್ ಅಲ್ಲ ಇದು. ಅಷ್ಟು ಕ್ವಾಲಿಟಿ ಎಲ್ಲ ಸ್ವಲ್ಪ ಕಡಿಮೆನೇ ಇದೆ. ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಬೇರೆ ಥರ ಇತ್ತು. Okay, at least return option ಇದೆ ಅಂತ ಚೆಕ್ ಮಾಡಿದರೆ ಅದು ಆರ್ಡರ್ಸ್ ಓಪನೇ ಆಗಂಗಿಲ್ಲ. ಹ್ಞೂ ಗೈಸ್ ನೋಡಿ, ಯೂಶ್ವಲಿ ಸ್ವಲ್ಪ ಆನ್ಲೈನ್ ಅಂತ ನಾವು ಪ್ರಿಫರ್, ಎಕ್ಸ್ಪೆಷಲಿ ನಾನು ಸ್ವಲ್ಪ ಆನ್ಲೈನೇ ಪ್ರಿಫರ್ ಮಾಡೋದು. ಸೊ ನನಗೆ ಈ ಥರ ಮೋಸ ಆದರೆ, ಸೊ ಸುಮಾರು ಜನ ನನ್ನಂಥ ಎಷ್ಟೊಂದು ಜನ ಬುಕ್ ಮಾಡಿಬಿಟ್ಟು ರಿಟರ್ನ್ ಆಪ್ಷನ್ನು ಇದೇನೋ ಒಂದು ನಾಲೆಡ್ಜ್ ಇಲ್ದಲೂ ಕೂಡ ಬುಕ್ ಮಾಡಿ ಮೋಸ ಹೋಗಿರೋರುಂಟು. ಸೊ ಆದಷ್ಟು ನಾವು ಎಚ್ಚೆತ್ಕೊಬೇಕು ಇದ್ರ ಬಗ್ಗೆ. ಅಂದರೆ ನಾವು ಫ್ಲಿಪ್ಕಾರ್ಟು ಎಕ್ಸ್ಪೆಷಲಿ ನಂಬರ್ ಒನ್ ಡಬ್ಬ ಅಂತಂದರೆ ಒಂದು ಫ್ಲಿಪ್ಕಾರ್ಟು, ಶಾಪ್ಸಿ, ಮೀಶೋ ಆಗಿದೆ. ಅಟ್ಲೀಸ್ಟ್ ಮೀಶೋನಲ್ಲಿ ರಿಟರ್ನ್ ಆಪ್ಷನ್ ಇಮಿಡಿಯೇಟ್ ತೊಗೊಂಡ್ಬಿಟ್ಟು ವಾಪಸ್ ಕಳಿಸ್ತಾರೆ. ಇದರಲ್ಲಿ ರಿಟರ್ನ್ ಆಪ್ಷನ್ನೇ ತೋರಿಸಲ್ಲ. ಈಗ ನಿನ್ನೆ ಚೆಕ್ ಮಾಡಿದ್ರಿಂದ ಅಂತ ಬಂತು, ರಿಟರ್ನ್ ಆಪ್ಷನ್ ಆಲ್ರೆಡಿ ಕ್ಯಾನ್ಸಲ್ ಆಗಿದೆ ಅಂತ ಬಂತು. ಸೊ ಈ ಥರ ಯಾರೆಲ್ಲ ಮೋಸ ಹೋಗಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಅಂದರೆ ನಮಗೆ ಶಾಪಲ್ಲಿ ಹೋಗ್ಬಿಟ್ಟು ತೊಗೊಳ್ಳೋಷ್ಟು ಟೈಮ್ ಕೂಡ ಇರಲ್ಲ. ಆಮೇಲೆ ಸಮ್ ಟೈಮ್ ಈಗ ಮಿಂತ್ರಾನಲ್ಲಾಗಿರ್ಬೋದು, ಆಮೇಲೆ ಹ್ಯಾಜಿಯೋನಲ್ಲಾಗಿರ್ಬೋದು, ಇದರಲ್ಲೆಲ್ಲ ಸ್ವಲ್ಪ ಜೆನ್ಯೂನ್ ಆಗಿ ಕಳಿಸ್ತಾರೆ. ಅಂದರೆ ನಾವು ಎಕ್ಸ್ಪೆಕ್ಟ್ ಮಾಡಿದ ಕ್ವಾಲಿಟಿ ಬಟ್ಟೆ ಇರುತ್ತೆ. ಬಟ್ ಇದರಲ್ಲಿ ಕ್ವಾಲಿಟಿ ಒಂದು ಹಂಡ್ರೆಡ್ ಪರ್ಸೆಂಟ್ ಎಕ್ಸ್ಪೆಕ್ಟ್ ಮಾಡಿದರೆ ನಮಗೆ ಬರೋದೇ ಒಂದು ಟ್ವೆಂಟಿ ಪರ್ಸೆಂಟ್ ಅಷ್ಟೇ. ಆ್ಯಂಡ್ ಎಲ್ಲೋ ಒಂದೊಂದು ಸತಿ ಮಾತ್ರ ಜೆನ್ಯೂನ್ ಆಗಿ ಸ್ವಲ್ಪ ಚೆನ್ನಾಗಿರೋ ಬಟ್ಟೆ ಬರುತ್ತೆ. ಇಲ್ಲ ಅಂದರೆ ಹ್ಞೂ ಎಂಥ ಹಣೆ ಬರ ನಮ್ಮದು, ಏನು ಮಾಡೋದು ಈಗ, ವಾಪಸ್ಸು ಕಳ್ಸೋಂಗಿಲ್ಲ, ಇಟ್ಕೊಳ್ಳೋಂಗೂ ಇಲ್ಲ, ಹಂಗಾಗಿದೆ ಪರಿಸ್ಥಿತಿ. ಸೊ ಗೈಸ್, ಈ ಥರ ಎಲ್ಲ ನೀವು ಕೂಡ ಯಾಮಾರಿದ್ದೀರಾ, ನಿಮ್ಮ ಅನುಭವಗಳನ್ನ, ನಿಮ್ಮ ಎಕ್ಸ್ಪೀರಿಯೆನ್ಸ್ನ ಕಮೆಂಟ್ ಮುಖಾಂತರ ಶೇರ್ ಮಾಡಿ. ಅಟ್ಲೀಸ್ಟ್ ಎಷ್ಟು ಜನ ನಾವು ಮೋಸ ಹೋಗಿರ್ತೀವಿ ಅಂತ ಗೊತ್ತಾಗುತ್ತೆ. ಸೊ ಹೇಳಿದ್ನಲ್ಲ ಫ್ರೆಂಡ್ಸ್, ಸುಮಾರು ಜನಕ್ಕೆ ಬುಕ್ ಮಾಡೋದಷ್ಟೇ ಗೊತ್ತು, ರಿಟರ್ನ್ ಆಪ್ಷನ್ ಕೂಡ ಗೊತ್ತಿರಲ್ಲ ಗೊತ್ತಾ. ಸೊ ಹೆಂಗೆ ಏನು ಅಂತ ಬೇರೆ ಹತ್ರ ಕೇಳ್ತಾರೆ, ಇನ್ನ ಕಲರ್ ಅಯ್ಯೋ ಹೋದರೆ ಹೋಗ್ಲಿ ಬಿಡು ಅಂತ ಸುಮ್ಮನೆ ಆಗ್ತಾರೆ. ಸೊ ಈ ಥರ ಎಷ್ಟೊಂದು ಜನ ಮೋಸ ಹೋಗಿದ್ದಾರೆ. ಆ್ಯಂಡ್ ಇನ್ನೊಂದು ವಿಷಯ ಶೇರ್ ಮಾಡ್ಕೊಬೇಕು ನಾನು. ಒಂದು ಸರ್ತಿ ಮೀಶೋನಲ್ಲೇ ಏನೋ ಬುಕ್ ಮಾಡಿದ್ದೀನಿ, ಅದರಲ್ಲಿ ಏನಿದೆ ಗೊತ್ತಾ, ಒಂದು ಬ್ಲೌಸ್ ಪೀಸು ಎಲ್ಲ ಕಟ್ ಕಟ್ ಪೀಸ್ ಮಾಡಿಬಿಟ್ಟು ಅದರೊಳಗಡೆ ತುಂಬಿಟ್ಟು ಕಳಿಸಿದ್ದಾರೆ. ಈ ಥರನೂ ಮೋಸ ಮಾಡ್ತಾರಾ? ಹಾಂ, ಸೊ ನನಗಂತೂ ಇದು one of the worst worst experience ಇದೆಲ್ಲ ಆನ್ಲೈನ್ ಎಲ್ಲ. ಬಟ್ ನಾನು ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ ಅಂತ ಮಿಂತ್ರಾನಲ್ಲಿ ಸ್ವಲ್ಪ ಅಜಯ್ನಲ್ಲೇ ಶಾಪ್ ಮಾಡ್ತಿದ್ದು. ಇರಲಿ, ಸೊ ಮನೆ ಹತ್ರ ಹಾಕೊಳ್ಳೋಕೆ ಬೇಕಲ್ಲ, ಸ್ವಲ್ಪ ವೆಯ್ಟ್ ಗೇನ್ ಆಗಿರೋದ್ರಿಂದ ಬಟ್ಟೆಗಳು ಬೇಕು ಸ್ವಲ್ಪ, ಆಮೇಲೆ ಸರಿ ಹೋಗ್ತದೆ. ಸುಮಾರು ಬಟ್ಟೆಗಳಿದ್ದಾವೆ, ಈಗ ಸದ್ಯಕ್ಕೆ ಬೇಕು ಅಂತ ಬುಕ್ ಮಾಡಿದರೆ ಹೀಗೆ ಡಬ್ಬ ಬಟ್ಟೆಗಳಂತೂ ಬಂದಿದೆ. ಇರಲಿ ಫ್ರೆಂಡ್ಸ್, ಯಾರಿಗಾದರೂ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದ್ದರೆ ಶೇರ್ ಮಾಡಿ ಅಂತ ಹೇಳ್ಬೋದು. ಅದರಲ್ಲಿ ಬೇರೆ ಎಕ್ಸೆಲ್ ಅಂತ ಸ್ಟಿಕ್ಕರ್ ಬೇರೆ, ಏನಕ್ಕೆ ಬೇಕೋ. ಹಾಂ, ಸಾಕೇನೋ?
ಇನ್ನೊಂದು ಇನ್ನೊಂದು.
ಆ ಅಯ್ಯೋ ಕತೆ ಹುಡುಗ, ಹೋದಾಗ್ಲೆಲ್ಲ ಇಷ್ಟೊಂದು ಆಟ ಸಾಮಾನು ತಗೊಬಂದ್ರೆ ಹೆಂಗೆ ಹೋಗುಲ್ಲ? ಹಾಗೆ ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ನನ್ನ ಮಗಳ ಜೊತೆ ಕೂಡ ಒಂದು ರೀಲ್ಸ್ ಮಾಡ್ಕೊಂಡೆ. ಅದಂತೂ ನನ್ನೇ ನೋಡ್ತಾ ಇದ್ದೆ ನೋಡಿ, ಏನೋ ಮಾಡ್ತಾಳೆ ನನ್ನಮ್ಮ ಅಂತೇಳ್ಬಿಟ್ಟು. ಒಟ್ಟು ನನಗೆ ರೀಲ್ಸ್ ಮಾಡೋದಂತೆ ಭಾಳ ಇಷ್ಟ. ಬಟ್ ಏನು ಮಾಡ್ತೀರಾ, ಟೈಮು ಸಿಗದೇ ಇರೋ ಕಾರಣ ತುಂಬ ಕಡಿಮೆ ಆಗೋಗಿದೆ. ಇನ್ನು ನನ್ನ ಹಸ್ಬೆಂಡು ನನ್ನ ಮಗುಗೋಸ್ಕರ ಜಿಲೇಬಿ ತಂದಿದ್ರು, ಜಸ್ಟ್ ವಾವ್ ಥರ ಇತ್ತು. ಅವನು ತಿನ್ನೋದಕ್ಕೆ ಹಿಂದೆ ಮುಂದೆ ನೋಡ್ತಿರೋದು ಯಾಕೆ ಗೊತ್ತಾ, ಅದು ಅಂಟುತ್ತೆ ನೀನೇ ತಿನ್ಸು ಅಂತ ಹೇಳ್ಬಿಟ್ಟು. ಇನ್ನೇನು ಮಾಡೋದಲ್ವ, ಮಕ್ಳಲ್ವ, ಕೈಯೆಲ್ಲ ಅಂಟುತ್ತೆ ಅಂತ ಹಂಗೆ ಹೇಳ್ತಾರೆ. ಅವನಿಗೂ ಸ್ವಲ್ಪ ತಿಂತಾನೆ, ಒಂದು ಇಲ್ಲ ಎರಡು ಪೀಸ್ ತಿಂತಾನೆ. ಸೊ ಹಂಗಾಗಿ ಪಕ್ಕದಲ್ಲಿ ಕೂತ್ಕೊಂಡು ತಿನ್ನಿಸಿ, ನಾನು ಕೂಡ ಟಿಫನ್ ತಿಂದಿರಲಿಲ್ಲ, ಲೇಟಾಗಿ ತಿಂದಿದ್ದು. ಸೊ ಅವನಿಗೂ ಕೂಡ ತಿನ್ಸ್ಕೊಂತ ನಾನು ತಿಂದು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಿಮ್ಗೆ ಇನ್ನೊಂದು ವಿಚಾರ ಅಂದರೆ, ಹ್ಯಾಪಿ ನ್ಯೂ ಇಯರ್ ಎಲ್ಲರಿಗೂ ಕೂಡ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೀವೇನೇನು ಅನ್ಕೊಂಡಿರ್ತೀರಾ ಹೊಸ ವರ್ಷಕ್ಕೆ, ಅದೆಲ್ಲ ಕೂಡ ಸಕ್ಸಸ್ ಆಗಲಿ, ದೇವ್ರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೀನಿ. ಸೊ ಗೈಸ್, ಎಲ್ಲರೂ ಒಳ್ಳೇದನ್ನ ಬಯಸೋಣ, ಒಳ್ಳೇದನ್ನೇ ಮಾಡೋಣ, ಓಕೆನಾ? ನಾನು ಕೂಡ ಹಂಗೆ ಅನ್ಕೊಂಡಿರೋದು, ಎಷ್ಟಾಗುತ್ತಷ್ಟು. Thank you so much, bye.
ನಾನು ನೀನು ಮಮ್ಮಿ.